बेखुद दीवाना तेरा नाम रख दिया, तेरा नाम रख दिया, हाँ नाम रख दिया, तेरा नाम रख दिया। ಇತಿ ವಾರ್ತಃ ಸುಯಂತ.
ಅಲ್ಲ, ಈ ನಮೂನಿ ಯಾಕೆ ಜೋತಾಡ್ಕೊತ ಬರಾಕತ್ತಿ? ಅಲ್ಲ, ಮದುವೆಗಿಂತ ಮುಂಚಿತವಾಗಿ ನಾನೆಲ್ಲ ಲವ್ ಮಾಡ್ತೀನಿ, ನಿನ್ನ ಮದುವೆ ಪುಟ್ಟು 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 ಓಡಾಡಿ ಬರ್ತಿದ್ದಿ. ಈ ನಮೂನಿ ಯಾಕೆ ಜೋತಾಡ್ಕೊಂತ ಬರಾಕ್ ಹತ್ತಿದ್ಯೋ?
ಆವಾಗ ಹಂಗ ಇದ್ವಿ ನಾವು. ಈಗ ಏನಾಗಿಬಿಟ್ಟಂದ್ರೆ ಜೀವನ, ನಮ್ಮ ದೋಸ್ತ್ ಹೇಳ್ದ, ಮದುವೆ ಯಾಕೆ ಹಾಕಿ ಹೋಗಿದ್ಲಿ, ಎಲ್ಲ ಕೆಲಸ ನೀನ ಮಾಡಬೇಕು ಅಂತ. ಅವಿ ಎಲ್ಲ ಕೆಲಸ ನಾವು ಮಾಡ್ಬೇಕಾ?
ಹೌದು, ಅಷ್ಟೊಂದು ಕೆಲಸ ನೀವು ಮಾಡ್ಬೇಕು.
ಅಯ್ಯಪ್ಪ, ಹಾಗಾದ್ರೆ ನಿಮ್ನ ಯಾವ್ದಕ್ಕೆ ಮದುವೆ ಒಂಟಿ ಬೆಬರಿಸಿದಾಗ ಚಲೋ ಇದ್ವಿಲ್ಲ ನಾವು.
ಯಾಕ, ಏನಾಯ್ತಾ?
ಯಪ್ಪ ಸತ್ಯನಾ ಸಾಧ್ಯಪ್ಪ ಯಪ್ಪ, ನನ್ನ ಅಂಡರ್ವೇರ್ ಹೊಕ್ಕೊಳ್ದ ನಾಲ್ಕು ನಾಲ್ಕು ದಿವ್ಸಕ್ಕೊಮ್ಮೆ ಹೊಕ್ಕೋತೀನಿ.
ಎಲ್ಲ ಕೆಲಸ ನೀನ ಮಾಡ್ಬೇಕೀಗ.
Wow, so nice. ಹಾಂ, ಹೆಂಗಾತ್ ನಮ್ಮಿಬ್ಬರು ಮದುವೆ?
ಆಗ ಇದಕ್ಕೇನು ಮದುವೆ ಅಂತಾರೇನು?
ಯಾಕೆ?
ಊದವ್ರಿಲ್ಲ, ಬಾರ್ಸವ್ರಿಲ್ಲ, ಆಯರ್ ಹಾಕವ್ರಿಲ್ಲ.
ಏ ಇಲ್ಲೇ ರಾಂಗ್ ಇನ್ಫಾರ್ಮೇಶನ್ ಆಗೈತಿ.
ಯಾಕ?
ಗುಡ್ಡದ ಮೇಲೆ ನಮ್ಮ ಮದುವೆ ನಡೆದಿತ್ತಿಲ್ಲ, ತಳಗೆ ಹಿಡ್ತಾ ಹಿಡಿದು ಶಾಲ್ ಹಚ್ಕೊಂಡು ಟ್ಯಾಪ್ ಗೀಪಿಗೆ ಹಾಕೊಂಡು ಬಾರ್ಸಾಕತ್ತಿಲ್ಲ ಯಾರಿಗೆ ಅದು?
ಹ್ಮ್ ಸತ್ತವ್ರಿಗೆ ಅದ.
ಹಾ, ನಿಮಗ ಬಾರಿಸಿ ಅಂತ ಹೇಳಿ ನನ್ನ ಕಡೆ ಶಾಲ್ ತೊಗೊಂಡು ಹೋಗಿ ಹಾಕೊಂಡು ಬಾರಿಸ್ಯಾರ.
ಇಂಥವ್ರು ಎಷ್ಟು ಮಂದಿನ ಮಳ ಮಾಡಿಸ್ಕೊಂಡು ಹೋಗ್ಯಾರ, ಅದ್ರೊಳಗೆ ನಿನ್ನೊಬ್ಬ ಮಳಾಗಿ ಹೋಗ.
ಹೋಲ್ ಬಿಡು, ನೀ ಯಾಕ? ಆ ಏನದು ಇದು?
ತಾಳಿ. ಆ ವಾ ವಾ ವಾ, ಮಾಮ ಬಂದ, ಮಾಮ ಸೋದ್ರ ಮಾಮ ಬಂದ.
ಹಾ, ಮಾಮ ಬಂದ?
ತಕೋ ತಕೋ ತಕೋ, ಪಟ್ನ ತಕೋ, ವಜ್ಜಿಗಾಗತ್ತೈತಿ ವಜ್ಜಿಗಾಗತ್ತೈತಿ.
ಹ್ಞೂ, ಪಟಕ್ಸ ಥೋ ಥೋ, ಇನ್ನು ಅಯ್ಯಪ್ಪ ವಜ್ಜ ಕಟ್ಟಿನೂ ಒಂದು ತಾಸಾಗಿಲ್ಲ, ಈಗ ಹರ್ಕೊಳ್ಳೋದು ಅದನ್ನ.
ಹ್ಞೂ, ನನಗೆ ಎದ್ರಿಕ್ ಬರ್ತೈತಿ.
ಯಪ್ಪ, ನಿಮ್ಮ ಮಾವನ ಸಂಬಂಧ ಅಂತ ಹೋಗ್ಬೇಡ, ಅದೀನಿ. ನೀ ಯಾಕಡೆ ಹೊಳ್ಳಿ ನಿಂದ್ರು ತಂಡಿ, ನೀವು ಹೊಳ್ಳಿ ನಿಂತ್ರು ನಾ ಇರ್ತೀನಿ.
ಮಾಮ.
ಲೈನು ಹೊಡಿ, ಲೈನು ಹೊಡಿ, ಬಂದ.
ಯದಿ ಮ್ಯಾಗ ಶಾದಿ ತುಡುಗಿಲ ಮಾಡ್ಯಾರ ಮದುವೆ, ಯದಿ ಮ್ಯಾಗ ಶಾದಿ ತುಡುಗಿಲ ಮಾಡ್ಯಾರ ಮದುವೆ. ಏ ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಏರ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ.
ಏ ಅವನವ್ನು ಏನು ಚೀನಾ ಓಮರಾಯ್, ಅವನವ್ನು ಅನ್ನ ತಿತ್ತಾರ ತಲ್ಲಿ ಓಡಿ ಹೋದ್ರ ಬರೀ ಹಾವು ತಿನ್ನೆ, ಚೋಳು ತಿನ್ನೆ, ಕಪ್ಪಿ ತಿನ್ನೆ, ಇಂಥ ಫ್ರೈ ಮಾಡ್ಕೊಂಡು ತಿತ್ತಾರೆ ಮಂಗ್ಯಾನ ಮಕ್ಕಳು. ಏನು ತಿನ್ನಬಾರ್ದು ತಿನ್ನಿಸ್ ನಾನು ಎಲ್ಲಿ ಸಾಯಿ ಹೊಡೆದಾರ ಕಿತ್ಕೊಂಡು ಎದ್ದು ಬನ್ನಿಪ್ಪ. ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲೂ ಆಗೈತಿ. ಯಾವಾದ್ರೂ ಒಂದು ಮಾಂಡ್ ಕೋತ ಹಿಡ್ಕೊಂಡು ಆದ್ರೆ 50,000 ಅಡ್ವಾನ್ಸ್ ಕೊಟ್ಟ ಕೊಡ್ತಾನ. ಅವ್ನ್ ಗೊತ್ತಿಲ್ಲ ಇವನ್ ಕಡೆ 50,000 ಇಸ್ಕೋದು, ಇವ್ನ್ ಗೊತ್ತಿಲ್ಲ ಅವ್ನ ಕಡೆ 50,000 ಇಸ್ಕೋದು. ಎಲ್ಲಿ ಕಬ್ಬು ಕಡೆಯಂಗಿಲ್ಲ. 1 ಲಕ್ಷ ಗೊಳೆ ಆಗೋದು ಅಂದ್ರೆ ಗೋವಾಕ್ಕೆ ಹೋಗ್ಬಿಡುದು, ಕ್ಯಾಶ್ನಾಗ ಎಲ್ಲ ತೂರಾಡ್ಕೊಂಡ್ ಬಂದು ಬಿಡುದು, ಒಂದು ತಿಂಗಳು ಬಿಟ್ಟು ಊರಿಗೆ ಬರೋದು. ಯಾಕಲೇ ಕಬ್ಬು ಕಡಿಯಾಕೆ ಬರಲಿಲ್ಲ ತಾನೆ? ಇಲ್ರಿ, ನನಗೆ ಅಪೆಂಡಿಕ್ಸ್ ಆಪರೇಷನ್ ಆಗಿತ್ತು, 15 ದಿನ ಬೀಗ್ರೂರಾಗ ವಸ್ತಿ ಹೋಗಿದ್ನಿ, ಮುಂದಿನ ಸಲ ಮುಟ್ಟಿಸ್ತಾನೆ ಅನ್ನೋದು. ಮತ್ತೆ ಮುಂದಿನ ಸಲ ಮತ್ತೆ ಇಬ್ಬರು ಟ್ರ್ಯಾಕ್ಟರ್ ತಯಾರಾಗೇ ಇರ್ತಾರೆ, ಮತ್ತೆ ಅವ್ರ ಕಡೆ 50,000 ಇಸ್ಕೊಂಡು ಮತ್ತೆ ಊರು ಬಿಡುದು. ಆರಾಮೈತಿ ಇಲ್ಲೇ ಜೀವನ, ಅಲ್ಲಿ ಯಾಕೆ ಹೊಯ್ಕೊಳಕ್ಕೆ ಹೋಗುದು? ಅಪ್ಪ ಯಾರು ಇವರು? ಈ ಜಾತ್ರೆ ಒಳಗೆ ಮೋಸ್ಟ್ಲಿ ಪಿ ಪಿ ಉದಾ ಕರ್ಸಿರ್ಬೇಕು.
ಪಿ ಪಿ ಊದ ಕರೆಸ್ಯಾರ, ಪಿ ಪಿ ಕಳೆದು ಬಿಡತ್ತಿ ಜನದಟ್ಟಣೆ ಒಳಗೆ.
ಪಿ ಪಿ ಸಿಗ್ಲಿಲ್ಲ ಅಂದ್ರೆ ಏನಾತು ವಿಚಾರ ಮಾಡಬೇಡು. ನೀ ಊತನಂದ್ರೆ ನಂದ ಕೊಡ್ತಾನ ತುತ್ತೂರಿ.
ಬೇಡ, ತುತ್ತೂರಿಗೆ 3 ತೂತಿರ್ತಾವು, ನನಗೆ ಸುದ್ದು 9 ತೂತ ಬೇಕು.
ಯಾಕ ಸಾವು ಮಠ ಬರೀ ಇದ್ರದ ವಿಚಾರ ಆತು. ವಿಚಾರ ಮಾಡಬೇಡ, ಡ್ರಿಲ್ ಕೊಡ್ತಾನೆ ನಿನಗೆ ತೂತ್ ಬೇಕಾ ಸಾಕೋಲೆ.
ಬರೀ ಬಾಟ್ಲಿ
ಪಾಪ ನನ್ನ ಸಂಬಂಧ ಹೋಗಿದ್ದೆ, ನನ್ನ ಸೊಸಿ ಊಟ ಮಾಡಾಳೋ ಇಲ್ಲೋ, ತಿಂದಾಳೋ ಇಲ್ಲೋ ಏನೋ.
ಇಲ್ವ?
ಇವರ ಅಡ್ಡ ನಿಂತಾನೆ. ಸರಿ ಅಣ್ಣ, ನಾವು ಮುಂದೆ ಹೋಗ್ಬೇಕು. ಸರಿ,
No sir, I am foreigns.
ನೀನು ಕನ್ನಡ ಬರ್ತಾ ಇಲ್ಲ?
ನೋಸ್ ಹಂಗಾಸ್ ಗೋ.
ಕನ್ನಡ ಬರಂಗಿಲ್ಲತಿ ಮತ್ತು ಹಿಂಗಾಸ್ಗೋತಿ. ಏನು ನಿಮ್ಮವ್ವ ಏನಾರ ಬ್ರಿಟಿಷರಿಗೆ ಉಪ್ಪಿಟ್ಟು ಮಾಡಕ್ಕೆ ಹೋಗಿದ್ದಳ ಅಲ್ಲೇ?
ಇಲ್ಲ, ಬ್ರಿಟಿಷರು ಏನೇನು ಕಾರ್ಯಕ್ರಮ ಮಾಡ್ತಾರೆ ಎಲ್ಲ ವಿಡಿಯೋ ಮಾಡಿ ಯೂಟ್ಯೂಬ್ನಾಗ 10 ಸಲ ಅದನ್ನ ಬಿಡ್ದಿದ್ಲಕ್ಕಿ.
ಹಾಂ, ಒಂದು ಸ್ಟ್ಯಾಂಡ್ ಅವ್ನ ಮೊಬೈಲ್ ಕಾಯಂ ಮಾಡಿದ್ದಳು ಆಕಿ. ಚಲೋ ಒಪ್ಪೆ ಮಾತಾಡೋದು ಸೈಡ್ ಸರಿ, ಟೈಮ್ ಆಗೈತಿ.
ಏ I am ಫಾರೆನ್ಸೋ ಹಂಗಾಸ್ ಗೋ.
ಏ ಪಾರೆನ್ಸ್ ಮರ ನಿತ್ರ ಇಲ್ಲಿ ಹಾಕೋ, ಸುಮ್ ಸೈಡ್ ಸರಿಲಿ.
ಯಾವಾಗಲೇ
ಅಪ್ಪಾಜಿ ಸುದೀಪ್ ಮರ್ಯಾದೆ ಕಳ್ಯಾಕ ಹುಟ್ಟಿ ನೋಡ್ಲಿ ನೀ.
ನಾ ಹಿಂಗೆ ಬಂದೆ.
ಹಿಂಗೆ ಇದೇನ್ಲೇ ಹೂವಿನ ಹಾರ ಗಿರಾಕ್ಯಾರ ಮತ್ತೆ ಅವರೆಲ್ಲ ಅದಾರ ಮುಂದೆ ಮುಂದೆ ಪಟಾಕ ಹಚ್ಚಾರ, ಹಲಿಗೆ ಬಾರ್ಸಾರ
ಯಾರವರು ಮತ್ತ ಇನ್ನಿಬ್ರನ್ನ ಬಿಟ್ಟಲ್ಲ.
ಯಾರ್ಯಾರ
ನನ್ನ ಸುಂದರವಾಗಿ ಗಾಡ್ಯಾಗ ಕುಂಡ್ರಿಸಿ ನಾ ಬರಬ್ಬರ ಕುಂಡ್ರಲಿಕ್ಕೆ ಜಾಡ್ ಸತ್ತ ಹೋದ. ನನ್ನ ಚಂಡಿ ಚೂಟಿ ದಂಡಿದಾರ ಮುಂಡ ಮೋಚಾಕ ಇಲ್ಲಿ ಏನು ಹೆಣದ ಮೇಲೆ ಹೊಂಟದ ಅಲ್ಲೇ ನಂದು.
ಅಲ್ಲ. ಮತ್ತೆ ಈ ನಮನಿ ರೆಡಿ ಆಗಿಲ್ಲ ಅದಕ್ಕಂದೆ.
ಹೇ ಅಪ್ಪಾಜಿ, ಮದುವೆ ಆತಲ್ಲ?
ಯಪ್ಪ ಚಲೋ ಆತಲ್ಲ ಮರ, ಮದುವೆ ಆತ?
ಆತಲ್ಲ.
ನಿಂದು ಮದುವೆ ಆತ?
ನಿಂದು ಮದುವೆ ಆತಲ್ಲಕ್ಕೆ ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅಲ್ಲೇ.
ನಾ ಏನು ಬಂದು ನೋಡಿನೆಲ್ಲೇ?
ಹ್ಞೂ, ಅದು ಕರೆಕ್ಟ್. ಯಪ್ಪ
ಹಂಗಲ್ಲ, ಯಾರಿಗಾರ ಹುಟ್ಟ ಅದು ಸಂಬಂಧ ಇಲ್ಲ. ಒಟ್ಟು ನಿಂದು ಮದುವೆ ಆತಲ್ಲ, ಭಾಳ ಚಲೋ ಆತ್ ದೋಸ್ತ.
ಆತಲ್ಲ. ಹಾಂ
ನಿನಗೂ ಅನುಕೂಲ ಆತ್, ನನಗೂ ಅನುಕೂಲ ಆತ್.
ಹಾಂ, ನಿನಗೆ ಭಾಳ ಅನ್ಕೋ. ನಿನಗೆ ಯಾಕ
ಹಿಂದೊಂದು ಮಾತು ಅಂದಿದ್ದು ನೆನಪೈತೆ?
ಹಿಂದೆ ಯಾವಾಗ?
ಹಿಂದ ರಂಗಪಟ್ಟಿ ಹಿಂದ, ಇನ್ ಮೇಲಿದ್ದ ಬಾಟ್ಲಿದು, ಇನ್ ಮೇಲಿದ್ದ ದೋಸ್ತಿಗೆ ದೋಸ್ತಿ ಏನೇ ಬರಲಿ ಅಂದ ಮೇಲೆ ನಿಮ್ಮ ಹೆಂಡ್ರ ನಮಗೂ ಇರಲಿ.
ಹ್ಞೂ, ಬಾಟ್ಲಿದು 50-50 ಒಗ್ಗಟ್ಟಿರ್ಲಿ, ತಗೊಂಡು ಹೋಗ್ಬಿಡಕ್ಕೆ ಸರ್. ಆವಾಗಿಬ್ರು ಒಂಟಿ ಬೇಬರ್ಸಿದ್ದಂಗೆ ಇದ್ವಿ, ಏನಂದ್ರೆ ದೈಕ್ ಹೊಕ್ಕಿತ್ತದು. ಈಗ ನಾನು ಮದುವೆಯಾಗಿ ದಾಂಪಿಷ್ಟನಾಗಿದ್ದೇನೆ.
ಏನಾಗಿ ದಾಂಪಿಸ್ಟ್ ಅಲ್ಲಿ ನಿಮ್ಮ ನೀ ರೋಗಿಷ್ಟಾಗಿ, ನಿಮ್ಮ ದಾಂಪಿಸ್ಟ್ ಅಲ್ಲದು ದಾಂಪತ್ಯ.
ದಾಂಪಿಷ್ಟ.
ನ್ಯಾಚುರಲ್ ಇವು.
ಅಪ್ಪ ಒಲ್ಲಿ ಪರ
ಒಟ್ಟು ನಾ ಮದುವೆ ಆಗಿಲ್ಲ, ಬಾ ಚಲೋ ಆತು. ಮಾಡಲ್ ಯಾವ್ದು?
2018 ಮಾಡಲ್
Chassis, tube, tyre,
Mahindra, tubeless ಐತದು. MRF
MRF ಗೊತ್ತೈತಿ? ಇದೇ ಅಲ್ಲಿ MRF
MRF tube tyre ಸಣ್ಣ ಇರ್ತಾವೆ, MRF ದೊಡ್ಡ ಇರ್ತಾವ.
ತಳದಾಗ ಆಗ್ಲಿರ್ತಾವ ಯಾವ್ದಾರ. ಓಕೆ, ಐಲ್ ಯಾವ್ದು ಹಾಕ್ತಿ?
ಸ್ವಂತ BM Kattappa oil.
ನಂದು ಹಾಕ್ಬೇಕು ಚಲೋ ಇತ್ತು.
ಬ್ಯಾರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಗತ್ತದು.
ಹೋಗ್ಲಿ ಬಿಡು, ನಿನ್ನ ಐಲ ಹಾಕು ಹೋಗ್ಕೋತ ಹೋಗು.
ಬಿಟ್ ಹಾಂ, ಏನಂತ?
ಆಕಿಗೆ ಹೇಳು, ನಮ್ಮ ದೋಸ್ತ್ ಬಂದಾನ, ಮದುವೆ ಆಗಿದ್ದಿದ್ದಿಲ್ಲ, ಅವ್ನು ನೀನು ನೋಡಿಲ್ಲ, ಈಗ ಚಂದ ಹಂಗೆ ತೆಗೆದು ತೋರ್ಸಂತ ಹೇಳು.
ಹ್ಞೂ ತಗೋ.
ಮಾಕ ತೋರ್ಸಂತೇಳೆ
ಅದು ಕೌಸ್ದಾಗ ಇಟ್ಟು ಬಡಿಬೇಡಲಿ.
ಕೌನ್ಸ್ನೇನು ತಕೊಂಡೇಳೆ.
ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳು.
ಮತ್ಯಾವುದು?
ಎಷ್ಟೋ ಸಲ ನಾನು ತೆಕ್ಕಿಲ್ದಾಗ ಅವ ಕೊಟ್ಟಾನಂತೇಳು.
ಭಾಳ
ರೊಕ್ಕ ರೂಪಾಯಿ
ರೊಕ್ಕ ರೂಪಾಯಿ ಅವ ಕೊಟ್ಟನ. ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳು. ಇನ್ನು ಮೇಲೆ ನಾ ಇಲ್ದಾಗ ಅವ ಅಂತೇಳು. ಹಂಗಲ್ಲ, ಮನ್ಯಾಗ ಏನ್ರ ಕೆಲಸ ಬಂದು ನೀ ಇರ್ಲಿಲ್ಲ ನಾನೇ ಮಾಡ್ಬೇಕಲ್ಲ.
ಬೆಳಿಗ್ಗೆ 3 ಗಂಟೆಗೆ ಇದೆಲ್ಲ ಕೆಲಸ ಮುಗಿಸ್ತೀನಿ.
ನೀ ಏನ ಮಾಡಿದ್ರು ಏನಾರ ಅಟ್ ಉಳ್ದಿರ್ತಾವ, ಕಾಯಿಪಲ್ಲೆ ಗೀಪಲ್ಲೆ ಇಲ್ಲ ರೇಷನ್ ಗೀಷನ್ ತರೋ ಉಳ್ದಿರ್ತಾವ.
ಸಾರಿ ಸರ್, ನಾನು ಒಂದು ತಿಂಗಳ ರೇಷನ್ ಒಮ್ಮೆ ಹಾಕಿಬಿಡ್ತೀನಿ.
ಅಪ್ಪಾಜಿ ಬೇಕಾ ಅಪ್ಪಾಜಿ, ನೀ ಬೇಕಾದ್ರೆ ಒಂದು ತಿಂಗಳು ರೇಷನ್ ಹಾಕಿದ್ರು ಚಾ ಮಾಡೋತ್ನಾಗ ಖಾರ ಪುಡಿ ಖಾಲಿ ಆದ್ರೆ ಏನು ಮಾಡ್ತಿ?
ಚಿಕನ್ ಮಸಾಲೆ ಪ್ಯಾಕೆಟ್, ಚಾ ಪುಡಿ ಖಾಲಿ ಆಯ್ತು, ಚಾ ಪುಡಿಲಿ
ಯಾವುದೋ ಒಂದು ಪುಡಿ ಖಾಲಿ ಆತಂದ್ರೆ ತಂದು ಕೊಡಕರ ನಾ ಬೇಕಾ?
ಅದು 5 kg extra ಇಡ್ತೀನಿ ನಾನು.
ಏನಾರ ಇಡು, ಆಕಿಗೆ ಹೇಳು ತೋರ್ಸಂತೇಳು.
ಹಾಂ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳು.
ಒಂದು ಲಿಸ್ಟ್ ಮಾಡಿ ಕೊಟ್ಬಿಡು.
ಇಬ್ರು ಕೂಡ ಒಂದೇ ಚಡ್ಡಾಗ ಹಾಕ್ತಿದ್ವಿಲ್ಲ,
ಉಪ್ಪ ಅದನ್ನ ನೆನಪಿಟ್ಟಲ್ಲ ನೀನು. ಆದ್ರೆ ನಾನು ಒಂದು 2-3 ಸಾವಿರ ತೊಗೊಂಡೆಪ್ಪ.
ಯಾಕೆ ತಕೊಂಡೆ ಅಪ್ಪಾಜಿ?
ನೀ ಬಾಟ್ಲಿ ತೊಗೊಳಕತ್ತಿ.
ಹಂಗಲ್ಲ ಅದು. ಅವತ್ತ ಏನಾತಂದ್ರ ಶಿಸ್ತ ಅದು ಬದ್ನಿಕಾಯಿ ಪಲ್ಯ ಅದು ಇದು ತಿಂದ್ಬಿಟ್ಟಿದ್ನಲ್ಲ, ಸ್ವಲ್ಪ ಹೊಟ್ಟೆ ಸರಿ ಇದ್ದಿದ್ದಿಲ್ಲ, ಜಾಡ್ಸಿತ್ತದು, ಅದಕ್ಕೆ ಜಿಬಿ ಜಿಬಿ ಆಗಿತ್ತದು.
ನೀ ತೂ ಅಸಹ್ಯ. ಅದು ಎಲ್ಲೈತೆ ಚಡ್ಡಿ ಕಾಣವಲ್ದ್ರಿ ಈಗ?
ಏ ಮೊನ್ನೆ ಅಮೇರಿಕಾದವ್ರು 25 ಲಕ್ಷಕ್ಕೆ ಹೋದ್ರಲ್ಲ ಅದನ್ನ
ಅದನ್ನ
ಬುಲೆಟ್ ಪ್ರೂಫ್ ಜಾಕೆಟ್ ಮಾಡಿಸ್ತಾರಂತ.
ಇನ್ನೂ ಸ್ವಲ್ಪ ತಡಿಬೇಕು, ಬೇಡ ಚೆನ್ನಾದವ್ರು ಹೋಯ್ತದ ಅವನು.
ಬ್ಯಾಡ್ಲಿ, ಯಾರಿಗೆ ಕೊಟ್ಟರು ಆ ಮಕ್ಳಿಗೆ ಕೊಡೋದು ಬೇಡ.
ಹೌದಲ್ಲ?
ಅವನವ್ನು ಕೊರೋನಾ ತಂದಾರ ಅವ್ರು, ಅವ್ರಿಗೇನು ಕೊಡ್ತಿಲ್ಲ ತೋರ್ಸತ್ತೇಳಿ ತಡ ಮಾಡ್ತಾಳಕಿ.
ಅನ್ಯಾಯವಾಗಿ ದೊಡ್ಡ ಹಾಕಿ ನೋಡ ಒಮ್ಮೆ.
ಹಂಗನ
ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು
ಬಾ.
ಒಟ್ಟು ತೋರ್ಸತ್ತೇಳ.
ಅವ ನೀನ್ ನೋಡ್ತಾನಂತ ನೀ ತುರುಸು.
ತೋರ್ಸಕ್ಕೆ ನನ್ನ ಗಜಕರ್ನಾಗೈತೆ ಅಲ್ಲೇ,
ಅಪ್ಪ ಇಂಗ್ಲೀಷ್ನಾಗ ತುರುಸಾಕತ್ತದು.
ಮತ್ತು ಕನ್ನಡದಾಗ ಏನು ಕೆರ್ಕೋ ಹಾಕತ್ತಾನ
ಯಪ್ಪ ನಿಂಗೆ ಇಂಗ್ಲೀಷ್ ಬರ ಸುಮ್ರ.
ಆ ತಡೆ
ಅವಿ ಲಕ್ಷ ಕೊಟ್ಟು ಕೇಳಕಿನ ತುರುಸು.
ಚೋಡೋಜಿ.
ಬೋಳ್ ನನ್ನ ಮಗನ ಹೆಂಡತಿಗೆ ಏನ್ ಬೇಕ ಅದನ್ನ ತಿನ್ಸಾಕ್ ಬರಂಗಿಲ್ಲ, ಚೋಡ ಆತ್ ನೋಡಕ್ಕಿಗೆ.
ಚೋಡ ತಿನ್ನಕಲ್ಲಲ್ಲಿ ಅದು ಚೋಡೋಜಿ ಅನ್ಲಕ್ಕಿ,
ಅಂತ ಚೋಡಾಜಿ ಅಂದ್ರ
ಬಿಡಿಪ್ಪ ಅನ್ಲಕ್ಕಿ.
ಕೆಟ್ಟ ಕಾಮಿಡಿ ಮಾಡ್ತಾಪ್ಪ ನಿಮ್ ತಂಗಿ.
ಅದಕ್ಕೆ ಕರ್ಕೊಂಬಂದ
ನಮ್ಮ ತಂಗಿ,
ಅಕ್ಕಿ ಹಂಗ ಬಡ್ರಿ ನೀ ಸರಿ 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 ಬಡಿತೇಳಲೆ ಬ್ರ.
ನಮ್ಮ ತಂಗಿ ನಾಕೋ
ಏ ಹಂಗೆಲ್ಲ ನಾಚಕ್ ಹೋಗ್ಬಾರ್ದು. ಅಕ್ಕಿಗೆ ಸಿರ್ಮುತ್ತ
ಆ
ಅಕ್ಕಿಗೆ
ಸರ್ಬತ್ ಬೇಕತ್ತ ಇಂಥ ತಂಡಾಗ ಲಸಿ ಐತ್ ಕುಡ್ತಾಳೇನ್ ಕೇಳ.
ಗಟ್ಟಿ ಆಕೈತೆ ಅದು, ಕಪ್ಪ ಆಕತಿ, ಮತ್ತೆ ಕೈ ಹಾಕಿ ತೆಗಿಬೇಕಾಗತ್ತೆ ನಾವು. ಅವಿ ಹಂಗೆಲ್ಲ ನಾಚ್ಕೋಬಾರ್ದು. ತೋಡ್ಸು, ಹಂಗೆ ತುರ್ಸು.
ಸರಿ
ಮತ್ತೆ ತೋರ್ಸ ಸರಿ ಆಕಿ ಬರ್ಲಿ, ಬಾಟ್ಲಿ ಕೊಡ
ಸರಿ ಅಂದ ನನಗೆ. ಒಂದ ಮ್ಯೂಸಿಕ್ ಬರ.
ತಗೊಳ್ಳೆ.
ಏನಿದು ತಾಳಿ ಹೂವಿನಾರ ಹಾಕೊಂತ ತಯಾರೇ ಬಿಟ್ಟಿ. ನಾ ಇಲ್ಲ ಅಂತೇಳಿ ಅವ್ನ ಮದುವೆ ಆಗಿಬಿಟ್ಟೆ. ಗೊತ್ತಿತ್ತು ನನಗ ಆ ಮಂಗ್ಯಾನ ಮಗ ಎಲ್ಲಿ ಹಿಡ್ಕೋತೀವ.
ಯಾ ನಮ್ಮನ್ನ ನಡಗಾಕತ್ತೇವು ಕರೆಂಟ್ರ ಹಿಡ್ಕೋ.
ಇದು ಅಂತ ಇಂಥ ತಂಡೆ ಅಲ್ಲ, ಮಕ್ಕಳ ಗಾಳಿದು.
ಮಕ್ಕಳ ನಮ್ಗೆ ಯಾಕೆ ಹತ್ತಿಲ್ಲೋ?
ನೀನು ಆಗ್ಯಾವ, ನಿನ್ಗೆ ಯಾಕೆ ಗೊತ್ತ?
ಮಕ್ಕಳು ತಂಡಿದು.
ನೀನು ಹೊಯ್ಕೋತ ಹೋಗಿ ಅವನು ಐದಾರು ಹಾಡ್ದೆ ಅಲ್ವ ನಿನ್ನ.
ಅವು ಸುಮ್ಮನೆ ನಿಂತುಗೆಟ್ಟಾಗ ಅದು ಅವನ್ನೆಲ್ಲ ಲೆಕ್ಕಕ್ಕೆ ಇಟ್ಕೊಳ್ಳೋದನ್ನ. ಅವಿ ನಾಯಿ
ನಾ ಈ ಆಟದಾಗಿಲ್ಲವ ನಾ.
ಅವ ಮಂದಿನ ಮರಳು ಮಾಡಕ್ಕೆ ಹೆಚ್ಚಿದ ಕೈ ಅವ.
ನಾನು ಇಲ್ರಿ.
ನಾ ಇಲ್ಲ ಟೈಮ್ನಾಗ ನಿನಗೇನೋ ಇಲ್ಲ ಸಲ್ಲದ ಹೇಳಿ ತಲೆ ತುಂಬಿ ಕೊಳ್ಳ ತಾಳಿ ಕಟ್ಟಣ, ಕಿತ್ತೆಸೆದು ಬಿಡ ಅವ ಕಟ್ಟಿದ ತಾಳಿಯನ್ನು.
ಹಾ
ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಅಂದ್ರು ಚಿಂತಿಲ್ಲ, ಕಿತ್ತೆಸೆದು ಬಿಡು ಅಂತ. ಅಪ್ಪಿ ಮತ್ತೆ ತಲೆ ಕೂದ್ಲದ ಅಲ್ಲೇ.
ಅಪ್ಪಾಜಿ ಏ ಈಗ ನೋಡ್ಕೊಂಬಿಡು, ನಮ್ಮ ಮನೆಗೆ ಬಂದ್ರೆ ರಂಗ್ಲಿವು.
ಹಾ,
ಯಾಕಂದ್ರೆ ನಮ್ಮವ್ವ ಕತ್ತಿ ಬಟ್ಲ ತೊಗೊಂಡು ರೆಡಿನೇ ಇರ್ತಾಳ. ಈಕಿ ಮನೆ ಒಳಗೆ ಕಾಲು ಇಟ್ಲಂದ್ರೆ ನಮ್ಮವ್ವ ಮೊಣಕಾಲ ಸಂದ ತಲೆ ತೊಗೊಂಡು ಚರ್ರ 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 ಕಿತ್ತಿ ಎಸೆದು ಬಿಡ್ತಾಳ.
ಒಡ್ಡಿನ ಮೇಲೆ ಕಸ ತೆಗ್ದಂಗೆ ಆಗಿರ್ಬೇಕು ನೋಡಿ ನೀ. ಅಂದ್ಮೇಲೆ ನೀ ಬೋಳ, ಈಕಿ ಬೋಳಿಸ್ತ್ರಿ
ಬಿಳಕ್ಕ
ಒಳಕ ಭಾರಿ ಐತ್ಲಿ ಕಾಂಬಿನೇಷನ್. ಅವಿ ಅವೇನೋ ಮದುವೆ ಆಗ್ಯಾನ, ಏನು ಎಲ್ಲ ಹೇಳಿ ಮದುವೆ ಆಗ್ಯಾನ, ಏನು ಹೇಳಾರ್ದ ಮದುವೆ ಆಗ್ಯಾನ, ಏನೇನು ಹೇಳಾನ?
ಹೇಳ್ಯಾನೆಲ್ಲ, ಆಸ್ತಿ ಐತಿ, ಎಲ್ಲ ಐತಿ, ನಾ ಭಾಳ ಚಂದ ಹೀರೋಗತ್ತಿದ್ದೀನಿ, ನೀನು ಭಾಳ ಚಂದ ನೋಡ್ಕೊಂತೀನಿ, ಕಣ್ಣ ಕಣ್ಣಿಟ್ಟು ನೋಡ್ಕೊಂತೀನಿ, ಎಲ್ಲ ಥರ ಅಡುಗೆ ಮಾಡ್ತೀನಿ, ನೀನು ಯಾವ ಕೆಲ್ಸಕ್ಕೂ ಹಚ್ಚಂಗಿಲ್ಲ, ಎಲ್ಲ ನಾನ ಮಾಡ್ತೀನಿ ಅಂತ ಹೇಳ್ಯಾನ.
ಕಣ್ ಇಷ್ಟ್ರಾಗ ಒಂದು ಪಾಯಿಂಟ್ ಎಷ್ಟ ಆತ್ ನನಗೆ.
ಯಾಕ?
ಕಣ್ಣ ಕಣ್ಣಿಟ್ಟು ಅಷ್ಟ ನೋಡ್ಬೋದು ಅವನು, ಉಳ್ದದ್ದೇನೂ ಆಗೋದಿಲ್ಲ ಅವನ ಕೈಲಿ.
ಹ್ಞೂ, ಯಾಕೇನಾಯ್ತು?
ಅವ ಒಂಥರ ನೆಟ್ವರ್ಕ್ ಇಲ್ಲದ ಮೊಬೈಲ್ ಇದ್ದಂಗ.
ನೆಟ್ವರ್ಕ್ ಎಲ್ಲಿ ಮೊಬೈಲ್ ಅಂದ್ರೆ
ಅವ 1500 ರೂಪಾಯಿ ಆಸಕ್ಕ ಗೌರ್ಮೆಂಟ್ ದವಾಖಾನೆ ಮಕ್ಕಳು ಆಪ್ರೇಷನ್ ಮಾಡಿಸ್ಕೊಂಡಾನ.
ಮಕ್ಕಳು ಆಪರೇಷನ್ ಮಾಡ್ಕೊಂಡಾರ?
ಅವನ ಹತ್ರ ಅದೇ ಇಲ್ಲ.
ಅದೇ ಇಲ್ಲ, ಮತ್ತೆ ಹಿಂಗೆ ಯಾಕೆ ಅಡ್ಡಾಡಕತ್ತಾರ ಅವರು?
ಆಪ್ರೇಷನ್ ಆಗಿ 4 ದಿನ ಆತ್ಲ ನರ ಜಗ್ಗಾಡಕತ್ತಾವ, ಅದಕ್ಕೆ ಅಡ್ಡಾಡಕ್ತಾನ.
ಆ ನನ್ನ ಕೇಳತ್ತವ ರೀ ಮಾಮ ರೀ,
ಹೇಳಿ ಸೊಸೇರಿ.
ನಿಮಗ ಅದ ಇಲ್ಲಂತ
ಅದು ಅದು ಯಾಕೆ ಬೇಕು, ಯಾರಿಗೆ ಯಾಕೆ ಬೇಕು? ಇಲ್ಲ ತೊಗೊಂಡು ಹೋಗ್ಬಿಡು. ನಾನು ಮದುವೆ ಆದ್ರೂ ವಿಧವೆ ಆಗಿ ನೋಡ್ಲಿ ನಿಮ್ಮ ಕೈಯಾಗ ಸಿಕ್ಕ.
ಮಾಡಾಕ್ತಿದ್ದಾಳೆ
ರೀ, ನಿಮ್ಮ ಮಕ್ಕಳ ಆಪರೇಷನ್ ಆಗೈತೆ ಅಂತ
ಹ್ಞೂ ಟೈಮ್ ಇತ್ತು, ಅವು ಮಾಡಿಸ್ಕೊಂಡ್ಬಿಟ್ಟು.
ಅಲ್ಲಿ ಮಕ್ಕಳ ಅವ್ನು ಹೇಳಿದ.
ಸರಿ ಸರಿ ಸರಿ. ಏನು ಬಡಬ ರಾಸ್ಕಲ್, ನನ್ನ ಹೆಂಡತಿ ತಲೆಗೆ ಅಲ್ಲ ಸಲ್ಲದ ಮಾತುಗಳನ್ನು ತುಂಬಿ ಅವಳ ತಲೆಯನ್ನು ಹಾಳು ಮಾಡಿ ನನ್ನ ಅವಳ ಬಿಟ್ಟು ಹೋಗ್ಬೇಕಂತ ಮಾಡಿ ಏನೋ.
ಹೇಳ, ನಾನ್ಯಾಕೋ ಸುಳ್ಳು ಹೇಳಿ ಅವತ್ತ 1000 ರೂಪಾಯಿ ಫೋನ್ಪೇ ಮಾಡ ಅಪ್ಪಾಜಿ ಅಂದಿಲ್ಲ, ಅರ್ಜೆಂಟ್ ಐತೆ ಅಂದಿಲ್ಲ ಅಪ್ಪಾಜಿ. ನಾನು ತಗೊಂಡ್ರು ಹಾಕಿಲ್ಲ, ಅಲ್ಲಿ ಗೌರ್ಮೆಂಟ್ ದವಾಖಾನೆಗೆ ಹೋಗು ನೋಡಿ 1500 ಕೊಡ್ತಾರ, 1000 ನಿನಗೆ ಹಾಕಾವ, 500 ನನಗೆ ಹಾಕಾವನ್ಯ.
ಹಲೋ ಅಂದೆಲ್ಲ.
ಅವತ್ತು ನಿನಗೆ ಸುಂದಿನ ಇಂಜೆಕ್ಷನ್ ಮಾಡಿ ಒಳಗೆ ಕರ್ಕೊಂಡು ಏನು ಮಾಡಿದ್ರ ಅಂತ ಹೇಳ್ತಿ, ಮಕ್ಕಳ ಆಪ್ರೇಷನ್ ಮಾಡ್ಯಾರಲೇ.
ಏನು ಮಾಡಿದ್ರು? ತಕ್ಕೊಂಡೋಗ್ಯಾರ ಅವ್ರು. ಭಾಳ ಮಾಡಿ ಅವ್ರದ್ದು ಇರಾಕಿಲ್ಲ, ನಂದೊಂದ ಮೀನಿಸ್ತಿತ್ತಲ್ಲ. ಅವು ಏನಾಗೈತಂದ್ರೆ ಆ ಡಾಕ್ಟರ್ ಭಾಳ ಪರಿಚಯ ಅದಾರ, ಅವ್ರು ಹೇಳ್ತೀನಿ. ಅವರು ನೀಲಿ ಬಾಟ್ಲೆ ತೆಗೆದಿಟ್ಟರದನ್ನ, ಅದು ನಂಗೆ ಜೋಡಿಸ್ರಿ ಅಂತ ಹೇಳ್ತೀನಿ, ಜೋಡಿಸ್ಕೊಂಡ್ ಬರ್ತೀನಿ. ನಿಮ್ಗೂ ಇತ್ತು ಕ್ಲಾಸ್.
ಸಾಧ್ಯನ ಇಲ್ಲ.
ಯಾಕೋ ಯಾಕೆ ಯಾಕೆ ಯಾಕೆ
ಇದ್ರ ಜೋಡ್ಸ್ಯಾನವ, ಇಲ್ಲ ಇಲ್ಲದು.
ಅದೇನೋತು?
ಅವನ್ ಟಾಮಿ ನಾಯಿ ಸಾಕಿದ್ದಲ್ಲ ಒಂದು.
ಹಾ, ಟಾಮಿ ನಾಯಿ.
ಟಾಮಿ ನಾಯಿ ಬಾಯಾಗ ಇಟ್ಕೊಂಡು ಗುಡ್ಡದ ಕಡೆ ಹೋಗ್ಬಿಟ್ಟದನ್ನ.
ಅದಕ್ಕೂ ಗೊತ್ತಾಗೈತೆ, ಅದಕ್ಕೂ ಗೊತ್ತಾಗೈತೆ. ಇವನ್ ಕಡೆ ಅದು ಇದ್ರು ಅಷ್ಟೇ, ಇರ್ಲಿಕ್ಕೂ ಅಷ್ಟೇ. ಅವಿ ನೀನು ವಿಚಾರ ಮಾಡೋ, ದೀಪದ ಮುಂದೆ ನಿಂತು ಸುಳ್ಳು ಹೇಳಂಗಿಲ್ಲ. ಅಷ್ಟೆಲ್ಲ ಮಂದಿದ್ರು ನಂದ ಒಯ್ಬೇಕಾದ್ರ ಯಾರ ಮಾಡ್ಸ್ಯಾರ ಅದಕ್ಕೆ ನೋಡ ಗುರುತೋಳವ್ರಿಗೆ. ಹೋಲ್ ಬಿಡವಿ, ಅದು ಹೋದ್ರೆ ಏನಾಯ್ತು? ನಾನು ಹೆಂಗಿತ್ತೋ ಏನೋ, ದೇವ್ರಿಗೆ ಹತ್ತಿದ ಮಾತು. ಅಲ್ಲಿ ಯಾವ ದಷ್ಟು ಪುಷ್ಟ ಇರ್ತೋ ತೊಗೊಂಬರ್ನು. ಯಾಕೋ
ಅದೇನು ಸುಟ್ಟು ಗೊಂಜ ತಿನ್ನಿ ಅಲ್ಲೇ ಯಾವ್ಲೇ ಹೇಳು ಹೆಂಗೈತಿ?
ಹಾಗಾದ್ರೆ ಒಂದು ಕೆಲಸ ಮಾಡು ದೋಸ್ತ, ನನ್ನ ನಿನ್ನ ದೋಸ್ತಿ ಹೆಂಗೈತಿ? ದೋಸ್ತಿ ದೋಸ್ತಿ 50-50, ಏನೇ ಬರಲಿ ಒಗ್ಗಟ್ಟಿರ್ಲಿ ಅಂದವ್ರು ನಾವು. ಅದಕ್ಕಾಗಿ ಹೋಗಿ ಆ ಟಾಮಿಯಲ್ಲೇ ಇರಲಿ, ಹೇಗೆ ಇರಲಿ, ಯಾವುದೇ ಪರಿಸ್ಥಿತಿ ಮಕ್ಕೊಂಡಿರ್ಲಿ, ಅದ್ರಲ್ಲಿ ಕಿತ್ಕೊಂಬಾರೋ.
ಆಯ್ತಪ್ಪಾಜಿ, ಹುಡುಕ್ತೀನಿ. ಟಾಮಿನಾರ ತರ್ತೀನಿ, ಇಲ್ಲ ಟಾಮಿದರ ತರ್ತೀನಿ.
ಏ ಯಾವುದಾದ್ರೂ ತಗೊಂಬಾರೋ. ಭಾಳ ಮಾಡಿ ಇಷ್ಟು ದಿನ ಗತಿಸಿದೆ ಅಂದಮೇಲೆ ಅವರಿಗೆ ಮಕ್ಕಳಾಗಿರ್ಲೇಬೇಕು.
ಟಾಮಿಗೆ
ಅವು ಹೆಂಗೆ ಬೇಕಾಗಿ ಮಕ್ಕೊಂಡಿರ್ತಾವೆ, ನೀವು ಹಂಗಾತ ಮಲಗಿಸಿ ಅಂತ ಕಿತ್ಕೊಂಬಾರೋ.
ಸುಮ್ಮ
ನೆಕ್ಲೆಸ್ ಮಾಡಿ ಹಾಕ್ಬಿಡೋಣ ಇವನಿಗೆ.
ನಕ್ಲೇಸ್ ಮಾಡಿ ಮತ್ ಪದಕ್ ಬೇಕಲ್ಲ ಅಪ್ಪಾಜಿ.
ಅದೊಂದು ಕೊರತೆ ಆಕತಿ. ಬಾಟ್ಲಿ ತಳ ಕಟ್ ಮಾಡಿ ಹಾಕ್ತೀನಿ.
ಚಟ್ ಚಟ್ ಹರ್ಕೊಂಬರಕದೇನು ಹತ್ರಕ್ಕೆ ಪಲ್ಯ ಅನ್ಲಿ ಸೂಡು ಕಟ್ಟಿ ಕಡ್ಲಿ ಪಲ್ಯ ಹರ್ಕೊಂಬಂದಂಗೆ ಹರ್ಕೊಂಬರ್ಲೆ ಯಾವಲ್ಲ.
ಹೆಂಗಾರ ಮಾಡ್ಲಿ ದೋಸ್ತಿ ಅದು ನೀನು
ಆಯ್ತವ, ಟಾಮಿನಾರ ತರ್ತಾನೋ, ಟಾಮಿ ಮಕ್ಕಳದರ ತರ್ತಾನೋ, ಅವು ಎರಡು ಸಿಗ್ಲಿಲ್ಲ ಅಂದ್ರೆ ನಾನಾರ ಬರ್ತೀನಿ.
ಆ
ಹಂಗಲ್ಲ, ಮತ್ತು ಸುದ್ದಿ ಹೇಳಕ್ ಬರ್ಬೇಕು ಬೇಡ ಸಿಕ್ಕ.
ಬೇಡ, ಅವು ಸಿಗುತ್ತ ನೀನು ಆ ಕಡೆ ಇರು. ನಿನಗೇನು ಬೇಕು ಎಕ್ಸ್ಪೆಂಡಿಚರ್ ಎಲ್ಲ ನಾ ಕಳಿಸ್ತೀನಿ.
ಆಯ್ತಳ ಅಪ್ಪಾಜಿ, ಆಯ್ತು, ಟಾಮಿ ತಂದು ಕೊಡ್ತನು. ಇಬ್ರು ಕೂಡಿ ಆರಾಮಿರಿ. 108 ಮಕ್ಕಳು ಮರಿ ಮಾಡ್ಕೊಂಡು ಒಂದು ವರ್ಷ ತುಂಬಿಕೊಡೋದ ತೊಟ್ಲ ಕಟ್ರಿ ಮನ್ಯಾಗ.
ಆಯ್ತು,
ಇಟ್ಟು ಚಂದ ಆಶೀರ್ವಾದ ಮಾಡ್ತಾನಂದ್ರೆ ನಿಮ್ಮವ್ರು ಎಷ್ಟು ಆತ್ಮ ಉರ್ಸಿರಿ ನಂದು. ಇಬ್ಬರದು ಫಸ್ಟ್ ನೈಟ್ ದಿವ್ಸ ಕಾಟ ಮುರಿದು ನಡ ಮುರಿದು ಹೊಯ್ಕೋತ ಹೋರಿ ನೀವು.
ನಾವು ಕಾಟದ ಮ್ಯಾಗ ಮುನ್ಕೊಳಂಗಿಲ್ಲ, ನೆಲದ ಮ್ಯಾಗ.
ಎಲ್ಲಿ ಮಾಕೋತಿ? ಭೂಕಂಪ ಆಗಿ ಒಳಗೆ ಹೋಗಿ ನಿಮ್ಮ ಅವನು ಬಾಟ್ಲಿ ತೊಗೊಂಡು ಅಡ್ಡಾಡಕ್ಕೆ ಹಂಗದಾಳ ನೋಡಿ ಅವನಿಕ್ಕಿ.
ಇಲ್ಲಿಗೆ ನಮ್ದು ನಾಟಕ ಮುಗೀತು. ಐತೆ ಇನ್ನು.
ಹೋಗಿ ನಿಮ್ಮವನು ಭಾಳ ನಂಬಿದ್ನೆ ನಿನ್ನ.
ಅವಿ ಮತ್ತೇನು
ನೀ ಹಿಂಗೆ ಮೋಸ ಮಾಡ್ತಿ ಅಂತ ನನಗೆ ಗೊತ್ತಿರಲಿಲ್ಲ. ನಿಮ್ಮ ಹಾಲ್ನಾಗ ವಿಷ ಹಾಕ್ಬಿಟ್ಟಲ್ಲ ನನಗೆ, ಹಾಲ್ನಾಗ ವಿಷ ಹಾಕ್ಬಿಟ್ಟು ನಿಮ್ಮ ನಾನೇ ಬೇಕಾಗಿದ್ನ ನಿನಗೆ ಮೋಸ ಮಾಡಕ್ಕ.
ಅಣ್ಣ ಅಂದ್ಬಿಡ ಅವಂಗ, ಅವ ಹಾಡಾಡ್ತಾನ.
ಲಾಸ್ಟ್ ಆಯ್ತಣ್ಣ, ಯಾಕೆ ತ್ರಾಸ ಮಾಡ್ಕೊಳಕತ್ತಿ ಅಣ್ಣ? ನಿನಗೂ ತಂಡ ಹತ್ತಿದಂಗ ಕಾಣಕತ್ತೈತಿ, ಮಾತು ಹೊರಗ ಬರುವಲು, ಒಳಗ್ ಹೋಗಣ.
ಅನ್ನ ಅಂದ್ಯ ನಿಮ್ಮವನು. ಇಷ್ಟ ನೋಡ್ರಿ ಹುಡುಗಿಯರ ಜೀವನ. ಪ್ರೀತಿ ಮಾಡ್ಬೇಕಾದ್ರೆ ಚಿನ್ನ ರನ್ನ ಮುದ್ದು ಬಂಗಾರ ಹತ್ತಾರ. ಇವ್ನವ್ನ ಕೈ ಕೊಟ್ಟು ಹೋಗ್ಬೇಕಾದ್ರೆ ಗಂಡನ ಮುಂದೆ ಗರಿ ತಗಕ್ ಅನ್ನ ಹತ್ತಾರ. ನಿಮ್ಮವ್ನ ಯಾರ್ಯಾರು ಲವ್ ಮಾಡೋ ಮಟ್ಟ ಮಾಡಿ ಮತ್ತೊಬ್ಬನ ಮದುವೆ ಆಗಿ ಅನ್ನ ಹತ್ತಿರಿ ನಿಮ್ಮವ್ರು ಎಲ್ಲರಿಗೆ ಬಗಲ ಕುರಾಯಿ ಬಸಿಲ್ ನಿಮ್ಮವ್ರು ನೀವು. ಇದು ನಮ್ಮಂತ ನೊಂದ ಪ್ರೇಮಿಗಳ ಶಾಪ. ಕಲ್ ಮೇಲೆ ಕಲ್ಲಿಟ್ಟ ಜಜ್ಜಿದಿ ಹುಡುಗಿ ನುಚ್ಚಾಗುವಂಗ ಮನಸ್ಸ, ಏನೇನ ಕಟ್ಟಿಕೊಂಡ ಕುಂತಿದ್ನಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಹೌದು
ಓಯ್ ಹೊಕ್ಕಿನಿ ನಿಮ್ಮವನು ಭೂಮಿ ಮೇಲೆ ನೀನ ಏನು ಒಬ್ಬಕ್ಕೆ ಇಲ್ಲ.
ಹೋಗ
ದೊಡ್ಡವ್ರು ಒಂದು ಮಾತು ಹೇಳ್ಯಾರ, ಮಳಿಯಾಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಮಳಿಯಾಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಶಿರೋಳ ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನು ನಿಲ್ಲಂಗಿಲ್ಲ.
ನಡ. ಹಾ
ಒಂದಲ್ಲ ಒಂದಿನ ಮಳಿ ಆಗಿ ಆಕೈತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ.
ಅಡೆ
ನಿನಗೇನ ಆ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರಪ್ಪ, ಬರ್ಲಿಲ್ಲ ಅಂದ್ರೆ ಆ ಟಕಳನ್ ಜೋಡಿ ಹೊಯ್ಕೋತ ಹೋಗ.
ಏಯ್
ಏ ಬಂದರಪ್ಪ ಇಲ್ಲ ಹೊಯ್ಕೋತ ಹೋಗ, ಬಂದರಪ್ಪ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ, ಐಶ್ವರ್ಯರ ಏನ, ನಿನಗೇನ ಬಂಗಾರತ್ಯದೇನ, ನಿನಗೇನ ಬಂಗಾರತ್ಯದೇನ, ನಿನಗೇನ ಬಂಗಾರತ್ಯದೇನ, ನಿನಗೇನ ಬಂಗಾರತ್ಯಧನ.
ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂಗಾರ ಬರ್ತೀನಿ ಹೋದರ ಹೋಗ್ತೀನಿ, ಅದೇನ ಕೇಳಾವ ನೀನು, ಅದೇನ ಕೇಳಾವ. ನೀ ಏನ ಬಂಗಾರ ಕೊಡ್ಸಿ ಏನ, ನೀ ಏನ ಬೆಳ್ಳಿ ಕೊಡ್ಸಿ ಏನ್, ನೀ ಏನ ಬಂಗಾರ ಕೊಡ್ಸಿ ಏನು, ನೀ ಏನ ಬೆಳ್ಳಿ ಕೊಡ್ಸಿ ಏನು.
ಎಲ್ಲಿ ಕೊಡಿಸ್ಲಿ ನಿನಗೆಲ್ಲಿ ಕೊಡಿಸ್ಲಿ ಬಂಗಾರ? ನಮ್ಮ ಅಂಡ್ರ ಹರಿದು 3 ತಿಂಗಳ ಎಲ್ಲಿ ಕೊಡಿಸ್ಲಿ ಬಂಗಾರ? ನೋಡ್ರಪ್ಪ, ನನ್ನ ಪ್ರೀತಿ ಅಣ್ಣ ತಮ್ಮಂದಿರ, ಅಕ್ಕಿ ಅದನ್ನು ಕೊಡಿಸಂದಾಳೆ, ಅಕ್ಕಿ ಇದನ್ನು ಕೊಡಿಸಂದಾಳ. ಮನ್ಯಾನಾಗ ಅಪ್ಪ ಅವನ ಕಡೆ ಕಾಡ್ ಬೇಡ್ರಿ, ಅಕ್ಕ ಇಸ್ಕೊಂಡು ಅದನ್ನ ಇದನ್ನು ಕೊಡಿಸಿ ಯಾವಾಕಿಗೆ ಅಳಗಾಲಾಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವರೆಲ್ಲ ಕೊಡಿಸ್ಕೊಂಡು ನಮ್ಮ ಜೋಡಿ ಬಾಳೆ ಮಾಡಂಗಿಲ್ಲ. ಮತ್ತೊಬ್ಬನ ಮನೆ ಪಣತಿ ಹಚ್ಚಾರ ಭಾಳ ಮಂದಿ ಅದಾರ.
ಹೌದು.
ಅದಕ್ಕೆ ಎಲ್ಲಿ ಕೊಡಿಸ್ಲಿ ಇಂಥ ಹುಡುಗಿಯರಿಗೆ ಕೊಡಿಸಿ ಅಳಗಾಲ ಆಗೋಕ್ಕಿಂತ ಹೊತ್ತು ಹೆತ್ತು ಸಾಕಿದಂಥ ತಂದೆ ತಾಯಿ ಕೊನೆ ಉಸಿರಿರು ತನ ಊಟ ಹಾಕ್ರಿ, ಆ ದೇವ್ರ ನಮ್ಮನ್ನ ಸ್ವರ್ಗ ಕರ್ಕೊಂಡು ಹೋಗ್ಕಣ. ಅದು ಇದು ಬಿಟ್ಟು ಕೈ ಕೊಟ್ಟು ಹುಡುಗಿಯರಿಗೆಲ್ಲ ಕೊಡಿಸಿದ್ರೆ ಅದಟ್ಟು ನರಕದಾಗ ತುರುಕ್ತಾನ.
ಹ್ಮ್.
ನೀ ಏನು ಕಟ್ಕೊಂಡಾಕ ಏನು?
ಏಯ್
ಏ ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಅತ್ತಿಯ ಮಗಳೇನ, ನಿಮ್ಮ ಅವನ ಮಗಳೇನ?
ಏಯ್
ನೀ ಏನು ಕಟ್ಕೊಂಡಾಕಿ ಅಲ್ಲ ನನ್ನ ಇಟ್ಕೊಂಡಾಕಿ ಅಲ್ಲ, ನೀ ಏನು ಕಟ್ಕೊಂಡಾಕಿ ಅಲ್ಲ ನನ್ನ ಇಟ್ಕೊಂಡಾಕಿ. ಏನ್ ಸಂಬಂಧ ಹೋಗ್ ನಿಮ್ಮ ಅವನು. ನೀ ಎಲ್ಲ ತಿಳ್ಕೊಂಡಿರ್ಬೋದು ನಾ ಕೈ ಕೊಟ್ಟನೆ ಇದ ಚಿಂತ್ಯಾಗ ಅಲ್ಲಿ ದೂರ ಐತಲ್ಲ ಬಸ್ ಸ್ಟ್ಯಾಂಡ್ ಬಿಟ್ಟು ದಾಟಿ ವಾರನ್ಯಾಗ ಶಿಸ್ತ ಸೆರು ಕುಡಿದು ಸಾಯ್ತಾನ.
ಅಣ್ಣ ಯಾಕೆ ಸಾಯಾಕತ್ತೀಯ? ನಾವು ಹೋಗಿ ಹಾಳಾಗಿ.
ಅಣ್ಣ ಅನ್ನ ಬೇಡ, ಕಳ್ಳನ್ಯಾಗ ಉಸುಕು ತುಂಬಿದಂಗ ಆಕತ್ತವ ನಿಮ್ಮ. ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ,
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಹುಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡಿಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರಿದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ.
ಆ ಹೌದು,
ನೀನ ಸಂಬಂಧ ನಾ ಅಂಕುರ ಸೆರೆ ಕುಡ್ ಸಾಯಂಗಿಲ್ಲ.
ಹಾಳಾಗಿ ಹೋಗು.
ನಾನು ಅಷ್ಟೇ ಅಲ್ಲ, ಹುಡುಗಿ ಕೈ ಕೊಟ್ಟಾಳತ್ತ ಬ್ಲೇಡಿಲೆ ಕೈ ಕೊರ್ಕೊನೆ ಉರ್ಲಾಕೊನೆ ಎಣ್ಣೆ ತಗೊನೆ ಯಾರು ಸಾಯಕ್ ಹೋಗ್ಬೇಡ್ರಿ. ಯಾಕಂದ್ರ ಹುಡುಗಿ ಕೈ ಕೊಟ್ರೆ ಏನಾತು, ಪ್ರೀತಿ ಮಾಡಕ್ಕಿನ್ನೂ ಸಾವಿರಾರು ಹುಡುಗಿಯರು ಸಿಗ್ತಾರ. ಆದ್ರ ಅಕ್ಕಿ ಕೈ ಕೊಟ್ಟಾಳತ್ ನೀವು ಸತ್ತು ಹೋದ್ರ ನಿಮ್ಮನ್ನ ನಂಬ್ಕೊಂಡು ಕೂತಂತ ನಿಮ್ಮ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಯಾಕೋ
ನಮ್ಮ ಅವನ್ ಮಕ್ಕಳ ಆಪರೇಷನ್ ಆಗೈತವ. ಅದಕ್ಕೆ ಇನ್ನು ನಮ್ಮ ಅಪ್ಪ ಎಟ್ಟ ಸೆಂಡ್ ಮಾಡಿದ್ರು ನಮ್ಮ ಅವನ್ ರಿಸೀವರ್ ಕಿತ್ತೋಗದಾರ.
ನೀನು ಹೋಗೋದು ಹೋಗಿ ಉಣ್ಲಿ.
ಬಂಟಿ,
ಓ
ನಂದು ಹೋಗೈತಂದ್ರ ನಿಮ್ಮ ತಾಯಿಯವ್ರದ್ದು ಹೋಗಿದೆಯೇ? ನಂದು ಟಾಮಿ ಕಡೆ ಇದೆ, ನಿಮ್ಮ ತಾಯಿಯವ್ರದ್ದು ಇರ್ಬಿ ಕಡೆ ಇರ್ಬೋದು.
ಹೆಂಗದ ನೋಡಿ ಇವನು, 1 ಲೀಟರ್ ಬಾಟ್ಲಿ ಮೇಲೆ.
ಹಾ ಬಿಡು,
ಹೋಗ ಹಾಳಾಗಿ
ಏ ಹಾಕ ಏ ಹಾಕಂತವರ ಹಂಗ ಹೋಗ್ ಹೋಗಂತಿರಲ್ಲ. ಮದ್ವಿಗೆ ಕರೀಲಿಲ್ಲ, ನಾ ಮದ್ವಿ ನೋಡ್ಲಿಲ್ಲ.
ನೋಡ್ಲಿಲ್ಲ.
ಕೊನೆ ಪಕ್ಷ ನಡೆಯುವ ಇವತ್ತು ಪ್ರಥಮ ರಾತ್ರಿ ಆದ್ರೂ ನೋಡಿ ಹೋಗ್ಬೋದಾ?
ಸಾರಿ ಸರ್, ನಾವು ಫಸ್ಟ್ ನೈಟ್ ಮನೇಲಿ ಇಟ್ಟಿಲ್ಲ, ಮೇನ್ ಸರ್ಕಲ್ದಾಗ ಇಟ್ಟಿನ.
ಮತ್ತೆ ಎಲ್ಲಿಟ್ರಿ ಅಪ್ಪಾಜಿ?
ಅಲ್ಲಿ ಗಾಡಿ ಹೊಳತಾವಲ್ಲಿ ಹಂಗಲ್ಲಿ
ಅಪ್ಪಾಜಿ ಇಲ್ಲಿ ಕಬ್ಬಿನ ಗಾಡಿ ಭಾಳ ಬರ್ತಾವ, ಅದನ್ನ ಬಿಟ್ಟು ಇನ್ನೊಂದು 3 ಫುಟ್ ಮುಂದಕ್ಕೆ ಇಟ್ಕೋರಿ,
ಬಾರ್ನ್ಯಾಗ ಕುಡ್ದ ಬರ್ತಾರೆ ಎಲ್ಲರೂ. ಬೇಡ ಸರ್.
ಮಾಡ್ಕೋ ಸುಖವಾಗಿರಿ.
ಹೋಗು, ಯಾಕೆ ತ್ರಾಸ ಮಾಡ್ಕೊಳಕತ್ತಿ? ಹೋಗ ಹಾಳಾಗಿ,
ತ್ರಾಸ್ ನಾ ಮಾಡ್ಕೊಳಕ್ತಿಲ್ಲ, ಗೊತ್ತಾಗೈತ್ ನೀ ಮಾಡ್ಕೊಳಕ್ತಿ. ಆಗ 1 ಲೀಟ್ರ್ ಬಾಟ್ಲಿ ಕೊಟ್ಟಿದ್ನೆ ನಿನಗೆ, ತ್ರಾಸ್ ಮಾಡ್ಕೋಬೇಡ ಅಂತ ಕೇಳಿಲ್ಲ ನೀನು. ಹೋಗಿ ನಿಮ್ಮ ಮೌನ ಬ್ಯಾಡ ಅಂತ ಬಿಟ್ಟು ಹೊಕ್ಕನು. ಒಂದು ಜೋಡಿ ಚಂದಂಗಿರು ಹೆಂಗದ ನೋಡೋನು, ಮ್ಯಾಗ ಬಿದ್ರೆ ಹಲಿಚಾಗಿ ಹೊಕ್ಕಿ ಅಂತನ್ ಮದುವೆಗೆ.
ಬ್ಯಾಡ ಅವಲೇ
ಮತ್ತ ಒಬ್ಬಗೆ ಮೋಸ ಮಾಡ್ಯಾರಂದ್ರ ಇಂತಾರ್ಗೆ ಇಂತಾರ ಸಿಗಾರ.
ಹಾಳಾಗಿ ಹೋಗ ಇಟ್ಯಾ, ಹೋಗ ಇಟ್ಯಾ.
ಏ
ಬ್ಯಾಡಂತ ಬಿಟ್ಟಿನ ಸುಮ್ಮನ.
ನಿನ್ನ ಮದ್ವಿ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದ್ಯಾಗ ತೋರಿದ್ರ ಅರ್ಧ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೇನ.
ಏ
ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ. ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನೀ ಹೋದರ ಹೋಗ ಬಿಡತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ಹಾ
ಏ ಆಗ
ಪ್ರಪಂಚದಾಗ ನೀನ ಒಬ್ಬರ ಸುಂದರಿದ್ದರಗತೆ ಭಾಳ ಜಿಗದಾಡಬೇಡ.
ಹೌದು
ನಿಮ್ಮ ನಾನು ಪಕ್ಕ
ಗಂಡ್ಸದಿ ನಮ್ಮ ಪಕ್ಕ ಏನೋ ಅಂತ ತಿಳ್ಕೊಂಡ್ಬಿಟ್ಟಿದ್, ಹೋಗು.
ಹೌದು.
ಅಕ್ಕ ನಿನಕಿ ಚಂದನ ಮದುವೆ ಆಗಿ ನಿನಕಿ ಮೊದಲಾಕಿ ತಾಯಿ ಕಾರ್ಡ್ ಮಾಡಿಸ್ಲಿಲ್ಲ ಅಂದ್ರ ಕಡಿಕ್ ನಿಂದರ ಬಂದ್ ಮಾಡಿಸ್ತಂತವ.
ಏ ಹಾಳಾಗಿ ಹೋತ್ ನೋಡು ಪೈಪೋಟ ನಡಿ.
ಎಸ್ ಅವಿ ನಾ ಹೋಗಮಿ ಬಾ. ದ್ವಾಪರ.
ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನದನಿಯೋಳೆ ನೀಲ ಕಣ್ಣ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದವು ಜೀವ ಜಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗೆ, ನೀನೆ ಸಿಕ್ಕಾಗಿದೆ. ನಾನು ಹುಡುಕಿಟ್ಟ ನನ್ನ ನಿಲ್ದ ನೀನೆ ಇನ್ನೇ.